ಎಷ್ಟು ಜನ ವೆಯ್ಟ್ ಮಾಡ್ತಾರೆ ಗೊತ್ತಾ ಅವ್ರ ಜೊತೆ ಆಕ್ಟ್ ಮಾಡೋದಕ್ಕೆಲ್ಲ, ಸುದೀಪ್ ಸರ್ ಜೊತೆ. ಅಂಥದ್ರಲ್ಲಿ ನೀವು ಸುದೀಪ್ ಸರ್ ಜೊತೆ ಆಕ್ಟ್ ಮಾಡಿದ್ರ ವಿಕ್ರಾಂತ್ ರೋಣ ಚಿತ್ರ ನಮ್ಮೆಲ್ರಿಗೂ ಬಹಳ ಇಷ್ಟವಾದಂತಹ ಚಿತ್ರ.
ಮೊದಲನೇದಾಗಿ ಚಿತ್ರದುರ್ಗದ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು I ಟಿಯಲ್ಲಿದ್ದಾಗ ಚಿತ್ರದುರ್ಗಕ್ಕೆ ಟೂರಿಗೆ ಬಂದಿದ್ದೆ ಫ್ರೆಂಡ್ಸ್ ಜೊತೆ. ಅವಾಗ ಮಾರಿಕಣ್ವೆ ಡ್ಯಾಮ್ ಹುಚ್ಚ ಸಿನಿಮಾ ಶೂಟಿಂಗ್ ಆಗಿರೋ ಲೊಕೇಶನ್ಗೆ ಹೋಗಿದ್ದೆ.
ಓ
ಆಮೇಲೆ ಕೋಟೆಗೆ ಹೋಗಿದ್ದೆ. ಬಟ್ ನಿಜವಾದ ಚಿತ್ರದುರ್ಗ ಏನು ಅಂತ ನಂಗೆ ಗೊತ್ತಾಗಿದ್ದು ಸಿನಿಮಾ ಇಂಡಸ್ಟ್ರಿಗೆ ಬಂದಮೇಲೆ. ಇಲ್ಲಿನ ಜನರ ಪ್ರೀತಿ, ನಾವು ಥಿಯೇಟರ್ ವಿಸಿಟಿಗೆ ಬಂದಾಗಿರ್ಬೋದು, ಈ ಥರ ಈವೆಂಟ್ಸಿಗೆ ಬಂದಾಗಿರ್ಬೋದು, ಪ್ರತಿ ಸಲ ಬಂದಾಗ ತುಂಬ ಪ್ರೀತಿ ಕೊಡ್ತಾರೆ. ಕನ್ನಡ ಸಿನಿಮಾ ಮೇಲೆ ಅವ್ರಿಗಿರುವಂಥ ಪ್ರೀತಿ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಇದು ಸದಾ ಇದೇ ರೀತಿ ಇರಲಿ. ಆ್ಯಂಡ್ ಅಫ್ಕೋರ್ಸ್ ಸುದೀಪ್ ಸರ್ನ ನಾನು ತುಂಬ ಸ್ಕೂಲಲ್ಲಿದ್ದಾಗಲೇ ಅವರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದರು, ಪ್ರೇಮದ ಕಾದಂಬರಿ ಅಂತ. ಅವಾಗಿಂದ ನೋ ನಾನು ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಪ್ರತಿ cinema almost most of the cinema ಮೊದಲನೇ ದಿನ ದಿನಾನೇ ನೋಡಿದ್ದೀನಿ. ಹುಚ್ಚ ಸಿನಿಮಾ ಇಂದ ಹಿಡಿದು ಅಫ್ಕೋರ್ಸ್ ವಿಕ್ರಾಂತ್ ರೋಣ ತನಕ.
super,
so ನನಗೆ ಅದು ಒಂದು ಡ್ರೀಮ್ ಕಮ್ ಟ್ರೂ. ತುಂಬ ಕಲಿಯಕ್ಕೆ ಸಿಕ್ತು ಸುದೀಪ್ ಸರ್ ಆ್ಯಕ್ಟ್ ಮಾಡೋದು ನೋಡುವಾಗ ಅಷ್ಟು ಹತ್ರದಿಂದ. ಸೊ ಅಫ್ಕೋರ್ಸ್ ಖುಷಿ ಇದೆ.
lovely, thank you Niroop. And Naveen, ನೀವೆಷ್ಟು ಕಾಯ್ತಾ ಇದ್ದೀರಾ Max ಚಿತ್ರ ನೋಡೋದಕ್ಕೆ?
ಪುಣ್ಯಭೂಮಿ, ವೀರಭೂಮಿ, ವೀರ ಮದಕರಿ ನಾಯಕ ನಾಳಿದ ಭೂಮಿಗೆ ನಮಸ್ಕಾರ. ಎಲ್ಲ ಕನ್ನಡ ಮನ್ಸುಗಳಿಗೆ, ಕಿಚ್ಚನ ಅಭಿಮಾನಿಗಳಿಗೆ ನಮಸ್ಕಾರ. ಆರಾಮದರಿ? ಕದರ್ಗೆ, ಸ್ಟೈಲಿಗೆ, ವರ್ಚಸ್ಸಿಗೆ, ತೂಕವಾದ ನಡೆಗೆ, ತೂಕವಾದ ನುಡಿಗೆ ಒಂದು ಹೆಸರು ಕೇಳಿ ಬರ್ತೈತಿ. ಪ್ರೀತಿಯಿಂದ ಅವ್ರನ್ನೆಲ್ಲಾರನು ಏನಂತ ಕರಿತೀರಿ? ಏನಂತ ಕರಿತೀರಿ? ಸರ್ನ ನಾನು ಭೇಟಿಯಾಗಿದ್ದು ಬೆಂಗಳೂರಾಗ ಫಸ್ಟ್ ಆಕ್ಟರ್ ಆಗ್ಬೇಕು ಅಂತ ಬರ್ಬೇಕಾದ್ರೆ ಮನೆ ಹುಡ್ಕೊಂಡು ಹೋಗಿದ್ದೆ. ಫಸ್ಟ್ ಟೈಮ್ ಹೋದಾಗ ಸಿಕ್ಕಿರ್ಲಿಲ್ಲ, ಆಮೇಲೆ ಭೇಟಿಯಾಗಿದ್ರು. ಅದು ನನ್ನ ಸ್ಪೆಷಲ್ ಮೆಮ್ರಿ. ಬಿಟ್ರೆ ಇವತ್ತು ಅವ್ರದ್ದೊಂದು ಪಿಕ್ಚರ್ಗೆ ನಾನೊಂದು ವೇದಿಕೆ ಶೇರ್ ಮಾಡ್ಕೊಳಕತ್ತೀನಿ ಅನ್ನೋದು ನನ್ನ ಒಂದು ಸ್ಪೆಷಲ್ ಮೆಮೊರಿ. ಒಂದು ಸಿನಿಮಾದಲ್ಲಿ ಒಬ್ರು ಆಕ್ಟರ್ ಆಗಿ ಅಷ್ಟೇ ಅಲ್ಲ, ಹೊರಗೆ ಒಬ್ರು ವ್ಯಕ್ತಿಯಾಗಿ ಕೂಡ ಅವ್ರು ನಮಗೆಲ್ರಿಗೂ ಮಾದರಿ ಆಗಿರ್ತಾರ. ಅಂದ್ರೆ ಸಿನಿಮಾದಾಗ ಇರೋರಿಗೆ ನಮಗೆ ಸಿನಿಮಾ ಅನ್ನೋದು ಒಂದು ಕುಟುಂಬ ಅಂತ ಭಾಸ ಆಗ್ಬೇಕು ಅಂತಂದ್ರೆ ಹಂಗ ಒಬ್ರು ನಮ್ಮನ್ನು ಟ್ರೀಟ್ ಮಾಡ್ಬೇಕಲ್ಲ, ಹಂಗ ಟ್ರೀಟ್ ಮಾಡುವಂತ ಕೆಲವೇ ಕೆಲವು ಮನ್ಸುಗಳಲ್ಲಿ ಹಿರಿಯರಂದೆ ಕಿರಿರಂದೆ ಹೊಸಬ್ರಂದೆ ಯಾರೇ ಬಂದ್ರು ಕೂಡ ವಿಶಾಲ ಹೃದಯದಲ್ಲಿ ವಿಶಾಲ ಭಾವಗಳಲ್ಲಿ ಅಪ್ಕೊಂಡು ಎಲ್ಲರನ್ನೂ ಬೆಳೆಸುವಂತ ಒಂದು ವ್ಯಕ್ತಿತ್ವ ಅಂದ್ರೆ ಅದು Kiccha Sudeep ಸರ್. ಅವರ ಒಂದು ಸುದೀರ್ಘವಾದಂಥ ಇಪ್ಪತ್ತೈದು ವರ್ಷಗಳ ಮೇಲಿನ ಒಂದು ಜರ್ನಿಲಿ ನನ್ನಂತ ಎಷ್ಟೊಂದು ಜನ ಆಕ್ಟರ್ಗಳಿಗೆ ಇನ್ಸ್ಪೈರ್ ಮಾಡ್ಯಾರ.
ಎಲ್ಲ ಅವರ ಅಭಿಮಾನಿಗಳಲ್ಲಿ ಇದೇ ಇಪ್ಪತ್ತೈದನೇ ತಾರೀಕು ಅವ್ರದ್ದೊಂದು ದೊಡ್ಡ ಹಬ್ಬ ಐತಿ. ಅದನ್ನ ನಾವು Max ಹಬ್ಬ ಅಂತ ಕರಿತೀವಿ. ಅದು ಬರೀ ಮಾಸ್ Max ಅಲ್ಲ, massive Max, maximum mass Max. ಆ ಹಬ್ಬಕ್ಕೆ ನಿಮ್ ತರ ನಾನು ಕಾಯಕತ್ತಿದ್ದೆ. ಎಲ್ಲರೂ ಅವತ್ತು ಹಬ್ಬ ಮಾಡ್ಕೊಳಮ್ಮ, ಹಲಗೆ ಹೊಡೆಯಮ್ಮ, ಕ್ಯಾಕೆ ಹೊಡೆಯಮ್ಮ. ಇಡೀ ಕರುನಾಡು ಒಂಥರ ಕಿಚ್ಚ ಅವ್ರನ್ನ ಸೆಲೆಬ್ರೇಟ್ ಮಾಡತ್ತೆ ಅಂತಂದ್ರೆ ಅದೇ ಒಂದ್ ತೂಕ, ಚಿತ್ರದುರ್ಗದ ಅಭಿಮಾನಿಗಳದೇ ಒಂದ್ ತೂಕ. ಆ ಎಲ್ಲ ಅಭಿಮಾನಿಗಳಲ್ಲೂ ಮತ್ತೆ ನಂತರದ ಕಿರಿಯ ಅಭಿಮಾನಿಗಳಿಂದ ಮತ್ತೆ ಆ- ಆ ಎಲ್ಲ ಅಭಿಮಾನಿಗಳಿಂದ ಸದಾ ಸುದೀಪ್ ಸರ್ಗೆ ಪ್ರಾರ್ಥನೆಗಳಿರ್ತವೆ. ಆ, ಈ ಚಿತ್ರ ದೊಡ್ಡ ಮಟ್ಟದ ಯಶಸ್ಸನ್ನ ತಂದ್ಕೊಡ್ಲಿ ಅವ್ರಿಗೆ, ಮತ್ತೆ ನಾವೆಲ್ಲರೂ ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಟ್ ಮಾಡುವಂತಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ದುರ್ಗದ ಎಲ್ಲ ಕನ್ನಡ ಮನಸ್ಸುಗಳಿಗೆ ಧನ್ಯವಾದಗಳು. ನಮಸ್ಕಾರ.
Thank you, thank you Naveen Shankar ಅವರೇ. ಶ್ರೇಯಸ್ ಮಂಜು ಅವರೇ, ನಿಮ್ಮ ಮಾತು.
ದುರ್ಗದ ಮಣ್ಣಿನ ಕದರು ಬ್ಲಡ್ಡಲ್ಲೈತೆ ಬ್ರದರು ಮದಕರಿ ಕತ್ತಿವ್ರೇ. ಸೊ ಚಿತ್ರದುರ್ಗ ಇದೊಂಥರ ತುಂಬ ಇಷ್ಟವಾದ ಊರ, ಯಾಕಂದರೆ ಇಲ್ಲಿ ಪಡ್ಡೆ ಹುಲಿನ ಇಲ್ಲೇ ಶೂಟಿಂಗ್ ಮಾಡಿದ್ದು ನಾನು. ಸೊ ಜೊತೆಗೆ ಮೊದಲನೇದಾಗಿ ನಂಗೆ ನಮ್ಮ ಬಾಸ್ ವಿಷ್ಣು ಸರ್ ಬಿಟ್ಟು ಯಾರಾದ್ರೂ ವ್ಯಕ್ತಿನ ತುಂಬ ನೋಡಿದಂದ್ರೆ ಸುದೀಪ್ ಸರ್ನ. ಸೊ ಹೆಬ್ಬುಲಿ ಟೈಮಿಂದ ಸುದೀಪ್ ಸರ್ ತುಂಬ ಪರಿಚಯ, ಅವ್ರ ಜೊತೆಗಿದ್ದು ಅವ್ರು ಮಾಡ್ತಾ ಇದ್ದೆ, ಆ್ಯಕ್ಟಿಂಗ್ ನೋಡ್ತಾ ಇದ್ದೆ, ಅವ್ರ ಹತ್ರ ತುಂಬ ಕಲಿತಾ ಇದ್ದೆ. ಸೊ ಇವತ್ತು ಈ ವೇದಿಕೆ ಮೇಲೆ ನಮ್ಮನ್ನು ಒಂದು ಅವ್ರ ತಮ್ಮ ಥರ ಇದ್ರ ಇದ್ದೀನಿ, ನಾವೆಲ್ಲ ಇದ್ದೀವಿ. ಸೊ ಗೆಸ್ಟಾಗಿ ಕರ್ಸಿರೋಕ್ಕೆ ತುಂಬ ಖುಷಿ ಇದೆ, thank you. ಜೊತೆಗೆ Max Max ಸಿನಿಮಾ ನನಗೆ ಏನಕ್ಕೆ ಇಷ್ಟ ಆಗ್ತಾಯಿತ್ತು ಅಂತ ಹೇಳಿದ್ರೆ, ನನಗೆ ಸುದೀಪ್ ಸರ್ ಯಾವಾಗ್ಲೂ ಒಂದು ಸಿಗರೇಟ್ ಹೊಡ್ಕೊಂಡು ವಾಕ್ ಮಾಡಬೇಕು, ಒಂದು ಜೋರಾಗಿ ಡೈಲಾಗ್ ಹೇಳಬೇಕು. ಸೊ ತುಂಬ ದಿವಸ ಅಂತ ಅದನ್ನು ಮಿಸ್ ಮಾಡ್ಕೋತಾ ಇದ್ದೆ. ಈ ಸಿನಿಮಾದಲ್ಲಿ ಪೋಸ್ಟರ್ಸು ಫೋಟೋಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಇದು ಪಕ್ಕಾ ಮಾಸ್, ಮ್ಯಾಕ್ಸಿಮಮ್ ಮಾಸ್ ಅಂತ. ಸೊ ಅದಕ್ಕೆ Max ಅಂತ ಇಟ್ಟಿದ್ದಾರೆ ಅನ್ಸುತ್ತೆ. ಸೊ ಇದೇ ಇಪ್ಪತ್ತೈದನೇ ತಾರೀಕು ನಮ್ಮ Kannada cinema Max all over ಎಲ್ಲೆಲ್ಲಿ ರಿಲೀಸ್ ಆಗ್ತಾರೆ ಇಂಡಿಯಾದಲ್ಲಿ, ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನಂತೂ ಖಂಡಿತ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ. So let's make this a big blockbuster ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you Shreyas, thank you Naveen, thank you Nirup, thank you so very much. ಧನ್ಯವಾದಗಳು.